ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸ್ವಾಮಿಗೆ ಬೆಣ್ಣೆ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಗಣೇಶಗೆ ಬೆಣ್ಣೆ ಅಲಂಕಾರ ತುಂಬ ಚೆನ್ನಾಗಿದೆ. ನೋಡಿ, ದೇವಸ್ಥಾನಕ್ಕೆ ಬಂದಿದ್ದೆ, ಎಷ್ಟು ಚೆನ್ನಾಗಿ ಬೆಣ್ಣೆ ಅಲಂಕಾರ ಮಾಡಿದ್ದಾರೆ ದೇವ್ರಿಗೆ. ಏನದು ಚಿಕ್ಕದು ಚಾಮ ಅಲ್ಲಿ ಒಳಗಡೆ ಬಿಡಬೇಕು ಅದು ಬೆಕ್ಕು. ನೋಡಿ ಫ್ರೆಂಡ್ಸ್, ಚಿಕ್ಕದು ಬೆಕ್ಕಿದೆ ಇಲ್ಲಿ ದೇವಸ್ಥಾನ ಹತ್ರ ವಿಹಾನ ಎತ್ಕೊಂಡು ಕುತ್ಕೊಂಡಿದ್ದೇನೆ. ಅಷ್ಟು ಕ್ಯೂಟ್ ಆಗಿದೆ ಚಿಕ್ಕದು. ಕಣ ಏ ಅವ್ರು ಬೈತಾರೆ, ಹಂಗೆಲ್ಲ ಎತ್ಕೊಂಡು ಹೋಗಂಗಿಲ್ಲ. ಸಾಕು ಹೋಗೋಣ, ಅಲ್ಲಿ ಅಪ್ಪ ಇದ್ದಾರೆ, ಅಪ್ಪ ಕಾಯ್ತಾ ಇದಾರೆ ಅಲ್ಲಿ, ಬೈತಾರೆ ಆಮೇಲೆ. ಹಾಂ ಬಾ. ಹಾಂ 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 ಬೇಡ, ಬಿಟ್ಬಿಟ್ಟು ಬರೋಗುತ್ತೆ ಚಾಮಿ, ಅಲ್ಲಿ ಬಿಟ್ಟು ಬರೋಕೆ ಅವ್ರು ಬೈತಾರೆ ಸ್ವಾಮಿ, ಅದು ದೇವಸ್ಥಾನದು. ನೋಡಿ ಫ್ರೆಂಡ್ಸ್, ಅಲ್ಲಿ ಬೆಕ್ಕು ನೋಡ್ಬೇಕು. ನಿನ್ ಜಾಣ ಎಲ್ಲ ಗುಡ್ ಬೈ ಎಲ್ಲ ಬಾ ನೀನು, ಒಳಗೆ ಬಿಟ್ಬಿಟ್ಟು ಬಾ ನೀನು. ಚಾಮಿ ಇಲ್ಲಿ ಹೋಗಪ್ಪ, ಬಿ ಚಾಮಿ ಬಿಟ್ಬಿಟ್ಟು ಬರೋಗು ಒಳಗಡೆ. ಅಲ್ಲಿ ನೋಡಲ್ಲ ಅಪ್ಪ ಕಾಯ್ತಾ ಇದ್ರೆ, ಬಾ ಬಾ ಬಿಡು ಹ್ಞೂ ಬಿಡು ಪ್ಲೀಸ್ ಮಾ. ಏನು ಅಲ್ಲಿ ನೋಡಲ್ಲ, ಅಲ್ಲಿ ನೋಡಲ್ಲ, ಅಪ್ಪ ಬೈತಾರೆ ನೋಡಲ್ಲಿ, ಬಾ. ಆಮೇಲೆ ಬಿಟ್ಬಿಟ್ಟು ಹೋಗ್ತಾರೆ. ಸರಿ, ನೆಕ್ಸ್ಟ್ ಟೈಮ್ ಬಂದಾಗ ಆಟಾಡಿ ಅಂತೆ ಬಾ. ಬ ಹಂಗೆಲ್ಲ ಮಾಡಬಾರ್ದು ಚಮ್ಮೆ, ಬಾ. ಇಲ್ಲ ಹೋಗ, ಅಲ್ಲಿ ಒಳಗೆ ಬಿಟ್ಬಿಟ್ಟು ಬಾ. ಅವ್ರು ಸಾರು ನೋಡಿದ್ರೆ ಬೈತಾರೆ ಸ್ವಾಮಿ. ಒಳಗೆ ಬಿಡೋಗು, ಒಳಗೆ ಬಿಡೋಗು, ಒಳಗೆ ಬಿಡಪ್ಪ, ಇಲ್ಲಾಂದ್ರೆ ಆಚೆ ಹೋಗುತ್ತೆ. ಹ್ಞೂ ಹಾಂ ಹ್ಞೂ ಚೆನ್ನಾಗಿದೆ, ಕ್ಯೂಟಾಗಿದೆ. ಹ್ಞೂ ಬಾ. ಹಾಂ ಓಕೆ ಬಾ. ಚಾಮಿ ಬಿಡು, ಅಲ್ಲಿ ನೋಡಲ್ಲಿ, ಅಲ್ಲಿ ಅಲ್ಲಿ ನೋಡಲ್ಲಿ, ಬ ಬಿಡು ನೋಡು. ಚಾಮಿ ಎಲ್ಲಿದೆ ವಿಹಾನ್? ಬಾ. ಎಲ್ಲೋದೇನು ದಾ ನೋಡಿ ಇಲ್ಲಿ ಬಂದಿದ್ದಾನೆ. ದಾಪ ಅದ ನೋಡಲ್ಲ, ಅಪ್ಪ ಕಾಯ್ತಾ ಇದ್ದಾರೆ, ಬಾ. ಆ ಕಡೆಯಿಂದ ಬಾ, ಆ ಕಡೆಯಿಂದ ಬಾ ವಿಹಾನ್ ಪ್ಲೀಸ್. ಸರ ನೀನು ಇಲ್ಲಿ, ನಾನು ಹೋಗ್ತೀನಪ್ಪ, ಸಿಕ್ಕಾಪಟ್ಟೆ ವಿಹಾನ್ ಬೇಜ. ಆ ಕಡೆಯಿಂದ ಬಾ ಬಾ. ಗಾಡಿ ಗಾಡಿ ಚಪ್ಪಲಿ ಚಪ್ಪಲಿ. ಹಾಂ ಸರಿ, ಚಪ್ಪಲಿ ಹಾಕು.
ಏನಪ್ಪ ಏನು? ಹ್ಞೂ ಆಯ್ತು ಬಾಪ್ಪ. ಎಷ್ಟೊಂದು ಹಠ ಮಾಡ್ತಿದ್ದಾನೆ ಗೊತ್ತಾ ಆವಾಗಿಂದ ಅಲ್ಲಿ. ನೋಡಿ ಹಂಗೆ ಇಲ್ಲಿ ಶನಿಮಾತ್ಮ ದೇವಸ್ಥಾನ ಇದೆ. ಇಲ್ಲಿ ಬಂದೆ, ಶನಿಮಾತ್ಮ ಮತ್ತು ಈಶ್ವರ ಎಲ್ಲ ಇದ್ದಾರೆ ಇಲ್ಲಿ. ಇರು ಇರು ಅದು ತಗೊಳ್ಳೋಣ. ಇರು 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 ಒಂದು ನಿಮಿಷ ತಗೊಳ್ಳೋಣ. ಇರು ಇರು ಕಾಸು ಕೊಡೋಣ ಇರು. ಒಂದೇ ಹ್ಞೂ ಒಂದೊಂದೇ ಹಾಕಪ್ಪ. ಹ್ಞೂ ಆ ಬಟ್ಲಲ್ಲಿ ಇಕ್ಬಿಟ್ಟು ಬರೋಗು. ಎಣ್ಣೆ ಹಂಗೆ ಮಾಡ್ಕೋಬೇಡ. ನೋಡಿ ಬರ್ತಿದ್ದಂಗೆ ದೇವರು ಶನಿಮಾತ್ಮ ಸ್ವಾಮಿ. ಇದು ಗಣೇಶ. ವಿಹಾನ್ ವಿಹಾನ್ ಗಣೇಶ. ಇದು ಈಶ್ವರ. ಅಮ್ಮನವರು. ಇದು ಶನಿಮಾತ್ಮ ಸ್ವಾಮಿ. ಚಮ್ಮಿ ಹಂಗೋಗ್ಬಾರ್ದು, ಹಿಂಗ್ ಬಾ ಹಿಂಗ್ ಬಾ ಹಿಂಗ್ ಬಾ. ಅಮ್ಮನವರು. ಇದು ಸುಬ್ರಹ್ಮಣ್ಯ ಸ್ವಾಮಿ. ನೋಡಿ ನಾನು ಅವಾಗಿಂದ ಅವನ್ನ ನೋಡ್ತಾ ಇದ್ದೀನಿ, ಅವನು ಮಾತ್ರ ಸುಮ್ಮನೆ ಸುತ್ತಾಡ್ತಾ ಇದ್ದಾನೆ. ವಿಹಾನ್ ಚಮಿ ದಾ ದಾ ಇಲ್ಲಿ ದಪ್ಪ ದಾ, ಒಂದು ರೌಂಡ್ ಹೋಗಿ ಬರೋಣ ಬಾ ಬಾ. ಗುಡ್ ಬಾಯ್. ನೋಡಿ ಹಿಂಗೆ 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 ಇದು ಬಾ ಇಲ್ಲಿ ನಮಸ್ಕಾರ ಮಾಡ್ಕೋ. ನೋಡಿ ಗಣೇಶ ಇದು.
ನೋಡಿ ವಿಹಾನ್ ನಮಸ್ಕಾರ ಮಾಡ್ಕೊತ ಇದ್ದಾನೆ. ಹ್ಞೂ ಖುಷಿ ಆಯ್ತಾ? ಓಕೆ ಬಾ ವಿಹಾನ್. ಓಡಬಾರ್ದು ಪ್ಲೀಸ್, ಹೇಳ್ತೀನಿ, ಓಡಬಾರ್ದು. ಸುಮ್ಮನೆ ಓಡ್ತಾನಪ್ಪ ಇವನು. ಹತ್ತು
ಒಂದು ಜ್ಯೂಸ್ ಅದು ಇಸ್ಕೊಡ್ಬೇಕಿತ್ತು.
ಇರೀ, ಹತ್ತಿಲ್ಲ ಇರು.
ಒಂದು ಜ್ಯೂಸ್ ಅದು ಇಸ್ಕೊಡಿ.
ಹಾಂ ನಡಿ ಹೋಗೋಣ.
ಹಾ, ಒಂದು
ಹ್ಞೂನಪ್ಪ ಈಸ್ಕೊಡ್ತೀನಿ. ಎಷ್ಟು ಟ್ರಾಫಿಕ್ ಇರುತ್ತೆ.
ಟ್ರಾಫಿಕಲ್ಲಿ ಆ ದೊಡ್ಡ ಗಾಡಿ ತಗೊಂಬ ಅಂತ ಹೇಳ್ತೀಯ.
ಹಾಂ
ನೀವು ಟ್ರಾಫಿಕಲ್ಲಿ ದೊಡ್ಡ ಗಾಡಿ ತಗೊಂಬ ಅಂತ ಹೇಳ್ತೀಯ.
ಅಯ್ಯ ಅಲ್ಲೆಲ್ಲಾದ್ರೂ ಸೈಡಲ್ಲಿ ಹಾಕ್ಬೋದೇನೋ ಅಂತ.
ಒಳ್ಳೆ ಆಟ ನಡ್ಕೊಂಬರ್ಬೇಕು, ಆಮೇಲೆ ಅರ್ಧ ಕಿಲೋಮೀಟ್ರ್.
ನೋಡಿ ದೇವಸ್ಥಾನ ಮುಗಿಸ್ಕೊಂಡು ನಾನು ನಮ್ಮ ಮನೆಯವರು ವಿಹಾನ್ ಎಲ್ಲ ಹೋಗ್ತಾ ಇದ್ವಿ ಟೂ ವೀಲರಲ್ಲಿ.
ಒಂದು ಜ್ಯೂಸ್ ಅದು ಇಸ್ಕೊಡ್ತೀರಾ?
ಹ್ಞೂನಪ್ಪ ಈಸ್ಕೊಡೋಣಪ್ಪ ಜ್ಯೂಸು.
ಹಾಂ, ಹೇಳಿ ಸರ್. ಹೇಳಿ. ಇದು
ಹ್ಞೂಪ್ಪ ಆಯ್ತಪ್ಪ.
ನೋಡಿ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಬಂದು ಅಡುಗೆ ಮಾಡಿ ನಂದು ಊಟ ಆಯಿತು. ವಿಹಾನ ಹಾಲು ಅನ್ನ ತಿಂತಾಯಿದ್ದೇನೆ. ನಮ್ಮ ಬ್ರೌನಿ ನೋಡಿ ಕುತ್ಕೊಂಡಿದ್ದೆ. ಮನೆ ನೋಡಿ ಎಷ್ಟು ಗಲ ಗಲೀಜು ಮಾಡಿದೆ. ಬ್ರೌನಿ, ಯಾಕೆ ಮನೆಯೆಲ್ಲ ಗಲೀಜು ಮಾಡಿದ್ಯಾ ನೀನು? ಹಾಂ, ಹೋಗಿ, ನಿಂಗೆ ಊಟ ಕೊಡಲ್ಲ, ಹೋಗು, ಊಟ ಕೊಡಲ್ಲ ನಾನು. ಮನೆಯೆಲ್ಲ ಗಲೀಜು ಮಾಡ್ತೀಯ ನೀನು, ಕೊಡಲ್ಲ ನಿಂಗೆ. ಓಕೆ?
ಲಾಲು ಅನ್ನ ಕೊಡೋಣ ಅಂತೆ.
ಹ್ಞೂ, ಲಾಲು ಅನ್ನ ಕೊಡಲ್ಲ ನಿಂಗೆ.
ಕೊಟ್ಟಿಲ್ಲ ಅಂದ್ರೆ ಹೊಡಿತೀನಿ.
ಲಾಲು ಅನ್ನ ಕೊಡಲ್ಲ, ಹೋಗು, ಕೊಡಲ್ಲ, ಹೋಗು.
ಲಾಲು ಅನ್ನ
ಬ್ರೌನಿ
ಇದೆ ನೋಡಿ, ಲಾಲು ಅನ್ನ ಏಯ್, ಇದಿದೆ ಲಾಲು ಅನ್ನ.
ಕೊಡಲ್ಲ, ಹೋಗು. ನೋಡ, ಇದೆ ಇದೆಲ್ಲ ಇದೆಲ್ಲ ಏನಿದು? ಅಲ್ಲಿ ಶೂ ಏನಕ್ಕೆ ತಗೊಬಂದಿದ್ಯಾ? ಶೂ ಶೂ ಏನಕ್ಕೆ ತಗೊಬಂದೆ ಒಳಗಡೆಗೆ? ಪ್ರಜ್ಜು ಶೂ ಏನಕ್ಕೆ ತಗೊಬಂದೆ? ಹೋಗಿ ಆಚೆ ಕೊಟ್ಬರು, ಹೋಗಿ ಶೂ ಆಚೆ ಹಾಕ್ ಬಾ, ಹೋಗ್. ಶೂ ಬ್ರೌನಿ ಶೂ ತಗೊಬರೋಗು. ನೋಡಿ ಫ್ರೆಂಡ್ಸ್, ಇನ್ನೂ ಬಟ್ಟೆ ಅಷ್ಟೊಂದು ಬಟ್ಟೆ ಇದೆ ಮಡ್ಚೋದು. ಅವ್ನು ಶೂ ಏನಕ್ಕೆ ಎತ್ಕೊಂಡೋಗಿ ಅಲ್ಲಿ ಬಚ್ಚಿಟ್ಟಿದ್ಯಾ? ಶೂ ಏನಕ್ಕೋ ಅಲ್ಲೇ ಎತ್ಕೊಂಡೋಗಿ ಬಚ್ಚಿಟ್ಟಿದ್ಯಾ? ಎತ್ಕೊಂಡೋಗಿ ಆಚೆ ಹಾಕು ವಿಹನ್.
ನೀನ್ ಗಟ್ಟಿಕೊಂಡು ತಲೆ ಹಾಕ್ಬಿಡ್ತೀನಿ, ನೋಡ್ಕೊ ನಿನ್ನ.
ಬಾ, ಸೈಡ್ ಬಾ, ಸೈಡ್ಗೆ ಬಾ.
एक्सक्यूज मी मैम, छोड़िए ना। अरे नहीं, फिनाइल डिटर्जेंट है फर्श की सफाई के लिए। यूनिक रिपीटेड तरीकों से दिलाने मुक्ति आ गया है लाइजोल शक्ति। देखेंगे कमाल। यहाँ क्या आपके फर्श को इससे भी ज्यादा सफाई की जरूरत होती?
ನೋಡಿ ಹಂಗೆ ನೋಡಿ, ಅದೆಷ್ಟು ನಿಧಾನಕ್ಕೆ ಬರುತ್ತೆ ನೋಡಿ ಬ್ರೌನಿ.
स्ट्रॉन्ग है और गाढ़ा भी है। लाइजोल शक्ति डिटर्जेंट और फिनाइल के मुकाबले करे दुगनी सफाई।
ನೋಡಿ, ನಾನು ಹೋಗ್ತೀನಿ, ರೂಮಲ್ಲಿ ಹೋಗ್ತೀನಿ.
मारे निन्यानवे पॉइंट नौ परसेंट कीटाणु सिर्फ उनसठ रुपीस में।
ರೂಮಲ್ಲಿ ಹೋಗಿದ ತಕ್ಷಣ ಅವನ ಹತ್ರ ಓಡಿ ಬಂದುಬಿಡುತ್ತೆ.
लाइजोल शक्ति, सबसे दमदार सफाई शानदार।
ಎಲ್ಲ ಕಡೆ ಕರ್ಬೇವು ಸೊಪ್ಪು ಇತ್ತಾಕಿದೆ ನೋಡಿದ್ರೆ, ನಾನು ಹೇಳ್ದೆ ತಾನೆ ಅವನ ಹತ್ರ ಓಡಿ ಬರುತ್ತೆ ಅಂತ ಹೇಳ್ಬಿಟ್ಟು. ಈಗ ನೋಡಿ ಏನು ಮಾಡುತ್ತೆ ಅದು.
एक भी छुपा कॉकरोच माहौल बिगाड़ सकता है, इसीलिए इस्तेमाल करो लाल हिट। ये छुपे कॉकरोचों को मार गिराएंगे।
ನೋಡಿ ಇವಾಗ ಎಲ್ಲೋ ಕೂತ್ಕೊಂಡಿದೆ.
लाल हिट छुपे कॉकरोचों को मार गिरा।
तुम इससे ज्यादा जोर चलोगी तो नेक्स्ट टाइम आओ।
ಹ್ಞೂ, ಹಾಗೆ ನೋಡಿ ಅದರ ಡ್ರಾಮಾ, ಎಷ್ಟು ಡ್ರಾಮಾ ಮಾಡುತ್ತೆ ಅಂತ.
पचास वॉशेस के बाद भी वैनिश क्रिस्टल
ಅಷ್ಟಿಷ್ಟು ಡ್ರಾಮಾ ಮಾಡಲ್ಲ, ಅಷ್ಟು ಡ್ರಾಮಾ ಮಾಡುತ್ತೆ.
ನಾನು ಹಂಗೆ ಇಸ್ಕೊಡು ಕ್ಯಾಮಲ್ ಕಲರಿಂಗ್.
ಹಾಂ ಆಯ್ತು, ಇಸ್ಕೊಡ್ತೀನಿ. ಈಗ ನೋಡಿ, ನಾನು ರೂಮಲ್ಲಿ ಹೋಗ್ತೀನಿ. ರೂಮಲ್ಲಿ ಹೋದ್ಮೇಲೆ ಆಮೇಲೆ ಓಡೋ ನನ್ನ ನೋಡ್ತಾ ಇದೆ ಅದು. ನೋಡಿ ನೋಡಿ ನೋಡಿ, ಈಗ ನಿಧಾನಕ್ಕೆ ಆಚೆ ಬರುತ್ತೆ
ಕೊಡೋದಕ್ಕೆ ಇಪ್ಪತ್ತು ಕೋಟಿ ರೂಪಾಯಿ ನನಗೆ ಕೊಡ್ತಾ ಇದ್ದಾನೆ ಕಣಯ್ಯ.
ನೋಡಿ. ಇಲ್ಲಿತ್ತಲ್ಲ, ಈಗ ಎಷ್ಟು ಸೈಲೆಂಟಾಗಿ ಓಡೋಯ್ತು.
ಓ
ತುಂಬ ಭಯ ಇದಕ್ಕೆ ನಾನಂದರೆ. ಈಗ ನಾನು ಹೋಗ್ತೀನಿ ರೂಮಲ್ಲಿ.
Hello, Doctor Jatka. I'm Doctor Daniel Gomes. I have come from America to take the spin rotator. Hello, hello sir, please come sir.
ನೋಡಿ, ನಾನು ಹೋಗ್ತೀನಿ ಇವಾಗ.
ನೋಡಿ ಸರ್, ಇದು ತಮ್ಮ spin rotator sir. Let me explain how to operate this. No need to explain. ನನಗೆ ಗೊತ್ತು ಡಾಕ್ಟರ್. ನಾವು ಏನು ಆಶ್ಚರ್ಯ ಸರ್.
ಹೋಗಿದ ತಕ್ಷಣ ಎದ್ದು ಆಚೆ ಬರುತ್ತೆ ಅದು.
ಅಲ್ಲ ಸರ್, ತಮ್ಮನ್ನ ಡಾಕ್ಟರ್ ಅಂತ ಕರೀತಾರೆ ತಮಗೆ ಗೊತ್ತು sir.
ಎಷ್ಟೊಂದು ಕರ್ವೆ ಸೊಪ್ಪೆಲ್ಲ ಕಿತ್ತಾಕಿದೆ ಗೊತ್ತಾ?
I have search for you everything in Google. ನಿಮ್ಗೊಬ್ಬ ದೋಸ್ತಿದ್ದಾನೆ, ಅವ್ನು ತಮಗೆ ಡಾಕ್ಟರ್ ಅಂತ ಕರೀತಾನೆ ಸರ್. ಇನ್ನೊಬ್ಬ ಫ್ರೆಂಡ್ ಖಚಿತ ರಾಮ್ ಅಂತ, ಅವ್ನಿಗೆ ಯಾವಾಗ ಇಪ್ಪತ್ತು ವರ್ಷ ಅನುಭವ ಇದ್ದೇ ಇರುತ್ತೆ ಸರ್.
ನೋಡಿ, ನಿಧಾನಕ್ಕೆ ಬರುತ್ತೆ
ಮತ್ತೆ ಇನ್ನೊಬ್ಬ ನಿಮ್ ಶ್ವೇತ ಪತ್ಲು ಅಂತ, ಅವ್ನಿಗೆ ಯಾವಾಗ ಐಡಿಯಾ ಬರ್ತಾನೆ ಇರುತ್ತೆ sir. Yes no? Yes sir, ಇದಕ್ಕೆ ತಾವು ಟೆಕ್ನಾಲಜಿಲಿ ಬಹಳ ಮುಂದುವರೆದಿದ್ದೀರಾ sir.
ನೋಡಿ. ನೋಡಿ,
You have to know research about me.
ಗೊತ್ತಾಯ್ತು ನಾನು ಇಲ್ಲಿ record ಮಾಡ್ತಿರೋದು ಅದಕ್ಕೆ.
Sir, ಇಲ್ಲ ಸರ್, ಇಪ್ಪತ್ತು ಕೋಟಿ ರೂಪಾಯಿ.